ಇವರು ತಮ್ಮ ವಾರ್ಡಿನಲ್ಲೇ ಬರುವಂಥ ಒಂದು ಯಾವುದೇ ಒಂದು ಸೀಟ್ ಬರೋಲ್ಲ. ಪಕ್ಷದ ಐಡಿಯಾದ ತಗೊಂಡು ಒಂದು ಸೀಟ್ ಸೋಲಿಸ್ತಾಗಿಲ್ಲ. ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದಂಥ ನಮ್ಮ ಎಸ್.ಎಚ್. ಅವರು ಎರಡು ಸಲ ಅವರು ಇದ್ದು, ಇವತ್ತು ತಾವು ಸ್ವತಃ ನಿಂತಿದ್ರು ತಮ್ಮ 11ನೇ ವಾರ್ಡ್ನಾಗ, ತಾವು ಬರೋಕ್ಕಾಗಲಿಲ್ಲ. ಇವತ್ತು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿ ಇವತ್ತು ಪಟ್ಟಣ ಪಂಚಾಯತ್ ನಿಂತು ವಿನಾಯ ಸೋಲಾಗ್ಯಾರ. ಅಂದ್ರೆ ಇಷ್ಟೇ ಅವ್ರು ಯಾವ ಥರನಾಗಿ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳ ಒಂದು ಹೀನಾಯ ಸೋಲನ್ನು ಕಂಡಿದ್ದಾರೆ. ಅದರ ಜೊತೆಗೇನೆ ಅವರ ಮತ್ತೆ ಈ ಪಟ್ಟಣ ಪಂಚಾಯತ್ ಚುನಾವಣೆಯಾಗ ತಮ್ಮ ಸೋದರಿಯಾದಂಥ ಕಸ್ತೂರಿಬಾಯಿ ನಿಲ್ಲಿಸಿದ್ರು. ಆಕೆಯೂ ಸಹ ಪರ ಇವರು ಅವರು ಬಿದ್ದು ಹೋಗ್ಯಾರ. ಅಂದ್ರೆ ಇಷ್ಟ ತಮ್ಮ ವಾರ್ಡಿನಲ್ಲಿ ಬರ್ತಕ್ಕಂಥ ಒಂದು ಅಭ್ಯರ್ಥಿಗಳನ್ನ ಗೆಲ್ಲಿಸುವಂಥ ಪ್ರವೃತ್ತಿ ಇವರಿಗಿಲ್ಲ. ಇವತ್ತು ನಮ್ಮ ಯಾರಪ್ಪ ಅಂತಂದ್ರೆ ಪೀರಾ ಅವರು ತಮ್ಮ ವಾರ್ಡಿನಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಯನ್ನು ತರೋದು ಆಗಿಲ್ಲ. ಅಂದ್ರೆ ಇವತ್ತು ಮನೋಹರ್ ರಕ್ಕಸಿ ಅವರು ಎಲ್ಲಿ ಮೊದಲ ಮತ್ತೆ ಆಗಿದ್ರು, ಅಭ್ಯರ್ಥಿ ಆಗಿದ್ರು, ಎಲ್ಲಿ ನಿಲ್ಲಕ್ಕೆ ಅವ್ರಿಗೂ ಸಾಧ್ಯ ಆಗಿಲ್ಲ, ಬರಕ್ಕೂ ಸಾಧ್ಯ ಆಗಿಲ್ಲ. ಆದ್ರೆ ಇಷ್ಟ ಏನು ಹೇಳ್ತಪ್ಪ ಅಂದ್ರೆ ಇಂಥವ್ರು ಇದ್ರಿಂದ ಪಕ್ಷ ಹಾಳಾಗಿ ಹೋಗ್ಬಿಡುತ್ತೆ. ಆ ಪಕ್ಷ ಹಾಳಾಗಿ ಹೋಗ್ಲಿಕ್ಕೆ ಮೇನ್ ಕಾರಣ ಇವರ. ಯಾರಂದ್ರೆ ಚಂಗ್ ಅವರಲ್ಲಿ, ಇವತ್ತು ಪೀರಾ ಖಾದ್ರಿ ಅವರಲ್ಲಿ, ಪೀರಾ ಖಾದ್ರಿ ಸಮ ಚಾಲೆಂಜ್ ಇಟ್ಟು ಇಲ್ಲಿ ಕೆಲಸ ಮಾಡ್ತಾರೆ. ಇಂಥವ್ರ ಕೈ ಸಿಕ್ಕ ಕಾಂಗ್ರೆಸ್ ಹಾಳಾಗಿ ಹೋಗೈತಿ. ಆದ್ರೆ ಈಗ ಏನಾಗೈತಪ್ಪ ಅಂತಂದ್ರೆ ದುಡ್ಡು ಮಹತ್ವ ಅಲ್ಲ.
ಸೌಕರ್ಯಕ್ಕೆ ಬಂದೈತಿ.
SP office ಮಾಡಿ ಇದು ಮಾಡಿ ಮಾಡಿ ಆದ್ರೆ ಅವ್ರ ವೈಯಕ್ತಿಕ ವಿಚಾರ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ.
ವೈಯಕ್ತಿಕ ವಿಚಾರ.
ಆದ್ರೆ ಪಕ್ಷ ಹಾಳು ಮಾಡಕ್ಕೆ ಮೇನ್ ಇವರ ಕಾರಣ. ಆ ನಮ್ಮ ರಾಂಪುರ ಅವರು ನಗರ ಘಟಕದ ಅಧ್ಯಕ್ಷರು ಇಲ್ಲಿ ಬಂದು ಇಲ್ಲಿ ಮತಕ್ಷೇತ್ರದ ಅಧ್ಯಕ್ಷ ಅಂತ ಅವರು ಇಲ್ಲಿ ಬಂದು ಆ ವಿಚಾರ ಇಲ್ಲ ಅವ್ರಿಗೆ.
ಮತಕ್ಷೇತ್ರ ಅಧ್ಯಕ್ಷ.
ಏನಾಗೈತೆ ಕಾಂಗ್ರೆಸ್ ಎಷ್ಟು ಸೀಟ್ ಬಂದಾವ ಅನ್ನುವಂಥ ಪ್ರವೃತ್ತಿ ಅವ್ರಿಗಿಲ್ಲ. ಅಲ್ಲೇ ಕೂತು ಅವ್ರು ಕರೆದಂದ್ರೆ ಅವ್ರಿಗೆ ಅವ್ರ ಕೈಯನ್ನು ಕೈಚೀಲಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರನ್ನ ನನ್ನ ಹಾಗೂ ನಮ್ಮ ಹೊನ್ನಪ್ಪ ಬಂಡಿವಡ್ಡರನ್ನ ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತೇಳಿ ಮೊನ್ನೆ ಒಂದು ಪತ್ರಿಕೆ ಮಾಡ್ಯಾರ. ಅದಕ್ಕೆ ಅವರನ್ನ ಪಕ್ಷದಿಂದ ತೆಗಿಬೇಕಂತ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ಇವತ್ತು ನಾವು ಶಿಫಾರಸು ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಈ ಪತ್ರಿಕೆ ಮುಖಾಂತರ ನಾವು ಮಾಡಿಕೊಡ್ತೀವಿ. ಅದ್ರ ಜೊತೆನೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಬೇರೆ ಅವರನ್ನ ನೇಮಕ ಮಾಡಿ ಪಕ್ಷದ ಅಧ್ಯಕ್ಷರನ್ನಾಗಲಿ ಪದಾಧಿಕಾರಿಗಳನ್ನ ಆರಿಸಿ ಇವತ್ತು ಜಿಲ್ಲಾ ಅಧ್ಯಕ್ಷರು ಬಂದು ಈ ಭಾಗಿಯಾಗಿ ಅಮೀನಗಡದಲ್ಲಿ ಇರ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷ.
ಕಷ್ಟ ನಿಷ್ಠೆ ಇದೀನಿ. ಬೇಕಾದಷ್ಟು ನನಗೆ ರೊಕ್ಕ ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ, ಕೆಲಸ ಕೊಡ್ತೀನಿ ಅಂದ್ರು ಯಾರಿಗೂ ನಾ ಸದಾ ಮಾಡ್ಕೊಂಡಿಲ್ಲ. ನನ್ನ ವೈಯಕ್ತಿಕ ಏನೈತಿ, ನಂದು ಏನೇ ಇಲ್ಲ, ನನ್ನ ಕಷ್ಟಕ್ಕೆ ಕಾರ್ಪಣ್ಯಗಳು ಏನಿತ್ತಂದ್ರು ನಾನು ನನ್ನ ತನ ಅನ್ನೋದು ಯಾರಿಗೂ ಒತ್ತಿ ಹಾಕಿ ನಾನು ರಾಜಕಾರಣ ಮಾಡಿಲ್ಲ. ಅವರೆಲ್ಲ ತಾವು ಮಾಡ್ತಾರೆ ತಮ್ಮ ಲಾಭಕ್ಕೆ, ತಮ್ಮ ಇದಕ್ಕೆ.
ಪಟ್ಟಣ ಪಂಚಾಯತಿ ಚುನಾವಣೆ ಒಳಗೆ ಮತದಾರ ಪಟ್ಟಿ ಒಳಗೆ ಇಲ್ಲಿ ಅಲ್ಲೇ ಅಲ್ಲಿ ಇಲ್ಲೇ ಮಾಡಿದ್ರೆ ರಾಜ್ಯ ಚುನಾವಣೆ ಆಯೋಗಕ್ಕೆ ನಾನು ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿದ್ರೆ ಸರಿ ಮಾಡ್ರಿ ಅಂತ ತಹಸೀಲ್ದಾರ್ಗೆ DC ಅವರಿಗೆ ಆರ್ಡರ್ ಮಾಡಿದ್ರೆ ಒಬ್ಬೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ BJPಯವರು ಇವರು ಸೇರ್ಕೊಂಡನ ಮತದಾರ ಪಟ್ಟಿ ಫೈನಲ್ ಮಾಡಿ ನಮ್ಮ ಮೇಲೆ ಹಲ್ಲೆನೂ ಮಾಡಿದರು. ನಾ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಹಲ್ಲೆನೂ ಮಾಡಿದರು. ನಾ ಆ ಕುರಿತು ಕಂಪ್ಲೇಂಟು ಕೊಟ್ಟೆ ಪೊಲೀಸ್ ಸ್ಟೇಷನ್ಯಾಗ. ತಮ್ಮ ಬೇಕಾದಲ್ಲಿ 100 200 ಓಟ್ ಹಾಕ್ಕೊಂಡು BJP Congress ಅಂತ ತಾವಿಲ್ಲ, ತಾವು ಶಾಮೀಲಾಗ್ತಾರೆ. ನಾವು ಆ ರೀತಿ ಯಾರೂ ಶಾಮೀಲಾಗಿಲ್ಲ. ಪಟ್ಟಣ ಪಂಚಾಯತಿ ಚುನಾವಣೆ 2021 16 ವಾರ್ಡ್ನ್ಯಾಗ ಮಾಡ್ಯಾರ, ಒಂದೇ ವಾರ್ಡ್ನ್ಯಾಗಲ್ರಿ. ಯಾರನ್ನ ಸೋಲ್ಸ್ಬೇಕಂದ್ರೆ ಅಲ್ಲಿ ಎತ್ತು ಹಾಕೋದು, ಯಾರು ತಮ್ಮ ಗೆಲ್ಲಿಸ್ಬೇಕಂದ್ರೆ BJPಯವರು ಕಾಂಗ್ರೆಸ್ನವರು ಶಾಮೀಲ್ ಅದಾರ. ತಾವು ಮಾಡೋದು ಪಕ್ಷ ವಿರೋಧಿ ಅಲ್ಲ. ನಾವಂಥದ್ದು ಮಾಡಿಲ್ಲ, ಮಾಡ್ಲಾರ್ದ ನಮ್ಮ ತಲೆ ಮೇಲೆ ಇಂಥ ಆಪಾದನೆ ಕೊಟ್ಟು
ಅಂತ ಯಾವುದೇ ಪಾರ್ಟಿ ನೀವೆಲ್ಲ ವಿಚಾರ ಮಾಡ್ತೀವಿ ಅಂದ್ರೆ ನಾವು ಒಂದು ಕೂಡಿಕೊಂಡು ಅಭ್ಯರ್ಥಿ ಆರಿಸಿದಾಗ ಮತ್ತು ಅದರ ಮೊದಲ ಮಾಡಿದ್ವಿ ಗೊತ್ತಿತ್ತು ನಮಗದು. ಅಭ್ಯರ್ಥಿ ಆರಿಸ್ಬೇಕಂದ್ರೆ ನಮಗೆ ಪಕ್ಷದ ಟಿಕೆಟ್ ಕೊಟ್ಟರು. ನಾನು ಇವ್ರಿಗೆ ಹೇಳಿದ್ದೆ ಮೇಟಿಯವ್ರಿಗೆ, ನೀವು ಟಿಕೆಟ್ ಕೊಟ್ಟರು ಅಷ್ಟೇ ಕೊಡ್ಲಿಕ್ಕೂ ಅಷ್ಟೇ, ಹಾಂ ನಮ್ಮ ಅಭ್ಯರ್ಥಿ ಹಿಂಗೆ ಮಾಡೀವಿ ಎಲ್ಲ ಕೂಡಿ ಮಾಡಿದಪ್ಪ ಅಂದ್ರೆ ನೀವು ಮಾಡಿರಿ ಅಂತ. ಹ್ಞೂ ಏ ನೋಡಪ್ಪ ಬ್ಯಾಡ ಒಂದು ಸ್ವಲ್ಪ ಇದು ಅನ್ಸುತ್ತೆ ನೋಡು ಅಂದ್ರೆ ಇಷ್ಟ ಆರಿಸಿದವರು ನಾವು, ನೀವಲ್ಲ, ಹೇಳೋರು ನೀವಲ್ಲ. ಇಲ್ಲಿ ಕಾರ್ಯಕರ್ತರು ಇಲ್ಲಿ ಕರ್ಕೊಂಡು ಮಾಡೋ ನಾನು ಪ್ರತಿಯೊಂದು ಚುನಾವಣೆಯಲ್ಲಿ ಪಟ್ಟಣ ಪಂಚಾಯತ್ ಒಂದೇ ಅಲ್ಲ, ಇವತ್ತು ರಾಜ್ಯಸಭಾ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು, ಪ್ರತಿಯೊಂದು ಟೊಂಕ ಕಟ್ಟಿ ಪಕ್ಷದ ಹಿತದೃಷ್ಟಿಯಿಂದ ನಾವು ಚುನಾವಣೆ ಮಾಡ್ತೀವಿ.
ನನಗೆ ಎರಡು ಚುನಾವಣೆ ಒಳಗೆ
ಚುನಾವಣೆ ಮಾಡಿದಪ್ಪ ಅಂದ್ರೆ ಆ ವಾರ್ಡ್ನಲ್ಲಿ ಚುನಾವಣೆ ಮಾಡಿದ್ರೆ ಎಲ್ಲ ನಮ್ಮ ಕಾರ್ಯಕರ್ತರಾಗಲಿ ಇವತ್ತು ಎಲ್ಲ ಸಮಾಜ ಬಾಂಧವರು ಇವತ್ತು ಏನು ಅವ್ರು ಧನ್ಯವಾದ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ ಪಕ್ಷದ ಒಂದು ಹಿತದೃಷ್ಟಿಯಿಂದ ಲೀಡ್ ಹಾಕ್ಕೊಂತ ಬಂದೈತೆ. ಆ ವಾರ್ಡ್ನೊಳಗೆ ಇನ್ನೂವರೆಗೆ BJP ಅಂತ ಕಂಡಿಲ್ಲ. ಇವತ್ತು ನಮ್ಮ ಬಂಟರ ಸಮಾಜದವ್ರು ನಾವು ಅದೀವಿ, ಇವತ್ತು ಬೇರೆ ಸಮಾಜದವ್ರು ಅದಾರ, ಆದ್ರೆ ಇನ್ನೂವರೆಗೆ ನಮ್ಮ ವಾರ್ಡ್ ಬಿಟ್ಟು ಕೊಟ್ಟಿಲ್ಲ, BJP ಬಿಟ್ಟು ಕೊಟ್ಟಿಲ್ಲ. ಯಾವುದೇ ಒಂದು ಪಕ್ಷದ ಒಂದು ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷನ ತಂದೀವಿ ಹೊರತು ಬೇರೆ ಯಾವ ಪಕ್ಷನೂ ಇಲ್ಲ. ಅಂಥವಾಗ ಈ ಒಂದು ಅಪವಾದ ಕೊಡಕತ್ತಾರೆ. ಯಾಕಂದ್ರೆ ಇವತ್ತು ರಾಂಪುರ ಅವರು ಬಾಗಲಕೋಟೆ ಇದ್ದವರು ಇಂಥವ್ರು ಬಂದು ಎಲ್ಲಿಂದ ಬಂದು ಕುಂತು ಕೇಳಿ ಇಂಥವ್ರ ಮಾತು ಕೇಳಿ ಕಲಿಕೆ ಮಾತು ಕೇಳಿ ಇದನ್ನು ನಮ್ಗೆ ವಿಚಾರ ಮಾಡ್ತಾರೆ. ಆದ್ರೆ ಏನು ನನಗೇನು ಸಾಮ್ರಾಜ್ಯ ದೊಡ್ಡದಿಲ್ಲ, ಪಕ್ಷದ ಬಗ್ಗೆ ಒಂದು ಅಭಿಮಾನ ಇಟ್ಟವ್ರು ನಾವು, ಇದರ ಲಾಭನೂ ತೊಗೊಂಡಿಲ್ಲ, ನಮ್ಗೆ ನುಕ್ಸಾನ ಆಗೈತೆ ಹೊರತು ಲಾಭ ಆಗಿಲ್ಲ. ಆದ್ರೆ ಪಕ್ಷದ ಒಂದು ಹಿತದೃಷ್ಟಿಯಿಂದ ಒಳ್ಳೆಯ ಕಾರ್ಯಕರ್ತನಾಗಿ ಒಂದು ಕೆಲಸ ಸೇವೆಯನ್ನು ಮಾಡೀನಿ. ಆದರೂ ಈ ಒಂದು ಹಿಂಗೆ ಮಾಡಲ್ಲ, ಒಂದು ಮನಸ್ಸು ಒಂದು ಭಾಳ ಕೆಟ್ಟ ಅನಿಸುತ್ತೆ. ಒಂದು
ಹೇಳಿವಿ, ನಿಮ್ಗೆ ಹೇಳಿಲ್ವಲ್ರಿ ಸರ್ ಅಂತಂದ್ವಿ. ಈ ಕುರಿತು ಮಂಕಣಿ ಅನ್ನೋರು ನಮ್ಮ ಕಮತಿಗೆಯವ್ರನ್ನ ಮತ್ತು ಕೋಟಿ ಅನ್ನೋರನ್ನ ಅಲ್ಲೆಲ್ಲ ಸುತ್ತಮುತ್ತ ಕಾರ್ಯಕರ್ತರು ಕೂಡ ನೀವು ನಿಮ್ಮ ಗಮನಕ್ಕೆ ತರಕ್ಕೆ ನಾವು ಎಲ್ಲರಿಗೆ ಅವ್ರಿಗೆ ಮನವಿ ಮಾಡಿದ್ವಿ. ಆ ಪ್ರಕಾರ ಹೇಳಿದ್ರು ನೀವು ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಏ ನಾವು ಅದೀವಿ ಹೇಳ್ರಿ, ನಾವು ಅದೀವಿ ಹೇಳ್ರಿ ಅಂತೇಳಿ ಇವ್ರು ಹೇಳ್ತಿದ್ರು. ನಾವು ಹೇಳಿದ್ದಕ್ಕೆ ನಾವು ಅದೀವಿ ಹೇಳ್ರಿ, ನಾವು ಅದೀವಿ ಹೇಳ್ರಿ ಅನ್ನೋದಕ್ಕೆ ನೀವು ನಂಬಿರಿ, ನಿಮ್ಗೆ ಹಿಂಗಾಗೈತೆ ಅಂತ ಹೇಳಿ ನಾವು ಶಾಸಕರಿಗೆ ಹೇಳೀನಿ. ಅವ್ರಿಗೆ ಫೋನ್ ಹಚ್ಚಿ ನಾವು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳೀನಿ. ನಮಗೇನು ಅಂಜಿಕಿಲ್ಲ, ನಾವು ತಪ್ಪು ಮಾಡಿಲ್ಲ. ಪಕ್ಷ ನಿಷ್ಠೆ ಒಳಗೆ ಅವರಿಂದ ಏನು ಕಲಿಬೇಕಾಗಿಲ್ಲ. ಅವ್ರು ತಮ್ಮ ದಂಧೆ ಅದಾವ, ಅವ್ರ ಕಾಂಟ್ರಾಕ್ಟರ್ಗೆ ಅದಾವ. ಮುಂಜಾನೆ ಇಲ್ಲಿ ಇರ್ತಾರೆ, ಸಂಜೆ ಮುಂದೆ ಅಲ್ಲಿ ಇರ್ತಾರೆ. ಅವ್ರು ಇವರು ಕೂಡ್ಕೊಂಡು ಮುಂಜಾನೆಯಿಂದ ಚಂತನ ಕಾಂಟ್ರಾಕ್ಟರ್ಕಿನೂ ಮಾಡ್ತಾರೆ, ತಮ್ಮ ವ್ಯವಹಾರನೂ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ.
ಸಹಕಾರಿ ದೂರಿನ ಮಾತಾಡ.
ನಾವು ಯಾರು ಕುಡಿಯಿಲ್ಲ. ಚರಂತಿ ಮಾಡ್ರೆ ಸೋಲು ಗೆದ್ದ ಕುಲ್ಯನ ಏನೈತಿ, ಇವರೆಲ್ಲರೂ ಬೆಕ್ಕ ಇಲಿ ಯಾಕೆ ಹೋಗ್ಕೊಂತಾರೆ, ಯಾರೂ ಹೊರಗೆ ಬಂದಿಲ್ಲ.
ಭಾಳ ರಾಜ್ಯ ಮಹಾಮಂಡಲದ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರಿ ಇದರಿಂದ ದುಡಿತಾರೆ ಮಹಾಮಂಡಲ.
ನಾವು ಫೇಸ್ ಮಾಡೀವಿ. ವಿರೋಧ ಪಕ್ಷದವರು ಆರ್ಟ್ಸ್ ಬಂದಾಗ ನಾವು ಫೇಸ್ ಮಾಡೀವಿ. ಇವರೆಲ್ಲ ಮನ್ಯಾಗ ಮಕ್ಕೊಂಡಿರ್ತಾರೆ. ಮೇಟಿಯವ್ರು ಬಂದ ಕೂಡಲೇ ಇವ್ರು ಬರ್ತಾರೆ ಗ್ರೌಂಡಿಗೆ. ಮೇಟಿಯವ್ರು ಬಂದ ಕೂಡಲೇ ಇವ್ರು ಬರ್ತಾರೆ ಗ್ರೌಂಡಿಗೆ, ನಾವು ಮಾಡೀವಿ ಅಂತೇಳಿ. ಈಗ ನೀವು ನಾಲ್ಕೈದು ಮಂದಿ ಆದ್ರೆ ಯಾರು ವಾರ್ಡ್ನಾಗೂ 10 ಓಟು ಇವರು ಲೀಡ್ ಆಗಿಲ್ಲ, ಯಾವ ಪಾರ್ಲಿಮೆಂಟ್ನಾಗೂ ಆಗಿಲ್ಲ, ಅಸೆಂಬ್ಲಿಯಾಗೂ ಆಗಿಲ್ಲ.
ಮತ್ತು ಪಟ್ಟಣ ಪಂಚಾಯತಿ ಕ್ಯಾಂಡಿಡೇಟು ಇಲ್ಲ.
ಮತ್ತು ಇವ್ರ ಪಕ್ಷದ ಬಗ್ಗೆ, ಇನ್ನೊಬ್ಬರ ಬಗ್ಗೆ, ನೈತಿಕತೆಯ ಬಗ್ಗೆ ಇವ್ರು ಇನ್ನೊಂದು ಮೀನಮೇಷ ಎಣಿಸ್ತಾರೆ.